ಪಾಕಿಸ್ತಾನದವ್ರಿಗೆ ಅಯ್ಯೋ ಪಾಪ ಅನ್ನುವಂಗೆ ಮಾಡುವಂಥ ದೇಶ ಯಾವುದಾದ್ರೂ ಜಗತ್ತಿನೊಳಗಿದ್ರೆ ಅದು ನಮ್ಮ ಭಾರತ ದೇಶ ಅನ್ನುವಂಥದ್ದನ್ನು ನಾವೆಲ್ಲರೂ ಮರಿಬಾರದು. ಅನೇಕ ಜನರ ಹಣೆ ಮೇಲಿನ ಸಿಂಧೂರವನ್ನು ಅಳಿಸುವಂತಹ ಕೆಲಸ ಪಾಕಿಸ್ತಾನದವರು ಮಾಡಿದರೆ ಇಡೀ ಪಾಕಿಸ್ತಾನವನ್ನೇ ಧ್ವಂಸ ಮಾಡುವಂಥ ಕೆಲಸ ನಾವು ಮಾಡ್ತೇವೆ ಅನ್ನುವುದಕ್ಕೆ ದಿಟ್ಟ ಉತ್ತರವನ್ನು ಕೊಟ್ಟಿರುವಂಥ ನಮ್ಮ ಭಾರತೀಯ ಸೇನೆ. ಆ ಸೇನೆ ಯಾವತ್ತೂ ಅತ್ಯುತ್ತಮವಾಗಿರುವಂಥ ಪ್ರದರ್ಶನವನ್ನು ತೋರಬೇಕು. ಯಾವುದೇ ಕಾಲಕ್ಕೂ ಯಾವುದೇ ರೀತಿಯಲ್ಲಿ ಪಾಕಿಸ್ತಾನದ ಸೇನೆಗೆ ಹಿಂಜರಿಯೋದಿಲ್ಲ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಎಲ್ಲ ಶತ್ರುಗಳನ್ನ ಸಂಹಾರ ಮಾಡಿ ಪಾಕಿಸ್ತಾನವನ್ನು ಸಂಹಾರ ಮಾಡುವ ದೀಕ್ಷೆಯನ್ನು ತೊಟ್ಟು ನಮ್ಮ ಭಾರತೀಯ ಯೋಧರು ಯುದ್ಧಕ್ಕೆ ನಡೆದಿದ್ದಾರೆ. ನಮ್ಮ ಭಾರತೀಯ ಯೋಧರಿಗೆ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಜೀವಕ್ಕೆ ಆಪತ್ತುಗಳಾಗಬಾರದು, ಯಾವುದೇ ರೀತಿಯ ಸಮಸ್ಯೆಗಳು ನಮ್ಮ ಭಾರತೀಯ ಸೇನೆಗೆ ಆಗಬಾರ್ದು ಅನ್ನುವಂತಹ ಪವಿತ್ರವಾಗಿರುವಂಥ ಭಾವನೆಯಿಂದ ನಾವೆಲ್ಲರೂ ಕೂಡ ಆ ಭಗವಂತನಿಗೊಂದು ಕೋರಿಕೆಯನ್ನು ಸಲ್ಲಿಸಬೇಕಾಗಿದೆ. ವೀಕ್ಷಕರೇ, ನಾವೆಲ್ಲರೂ ಕೂಡ ಇವತ್ತಿಂದ ಒಂದು ಕೆಲಸ ಮಾಡೋಣ. ಯುದ್ಧ ಮುಗಿಯುವವರೆಗೆ ಪ್ರತಿನಿತ್ಯ ಎದ್ದ ತಕ್ಷಣ ನಾವು ನಮಗಾಗಿ ದೇವರನ್ನು ಪ್ರಾರ್ಥಿಸೋದು ಬೇಡ, ನಾವು ನಮ್ಮವರಿಗಾಗಿ ದೇವರನ್ನು ಪ್ರಾರ್ಥಿಸೋದು ಬೇಡ. ಇನ್ನು ಈ ಯುದ್ಧ ಮುಗಿಯುವವರೆಗೆ ಆ ಭಗವಂತನಿಗೆ ನಾವು ಸಲ್ಲಿಸುವಂಥ ಪ್ರಾರ್ಥನೆ ಇದಾಗಿರಬೇಕು. ನಮಗಾಗಿ, ನಮ್ಮ ಭಾರತ ದೇಶಕ್ಕಾಗಿ ಗಡಿಯಲ್ಲಿ ಹೋರಾಡ್ತಾ ಇರುವಂತಹ, ಅನೇಕ ಯುದ್ಧ ವಿಮಾನಗಳಲ್ಲಿ ಹಾರಾಡ್ತಾ ಇರುವಂಥ ನಮ್ಮ ಭಾರತೀಯ ಸೈನಿಕರು ಯಾವುದೇ ಆಪತ್ತಿಗೆ ಗುರಿ ಆಗಬಾರ್ದು. ಆ ಭಗವಂತನ ಆಶೀರ್ವಾದದಿಂದ ನಮ್ಮೆಲ್ಲ ಸೈನಿಕರು, ನಮ್ಮಲ್ಲಿರುವಂಥ ಎಲ್ಲ ಯುದ್ಧೋಪಕರಣಗಳು ಅತ್ಯುತ್ತಮವಾಗಿರುವಂಥ ಕೆಲಸವನ್ನು ಮಾಡಿ ಈ ಯುದ್ಧದಿಂದ ಗೆಲುವನ್ನು ತಂದುಕೊಡುವಂತಹ ಪ್ರಯತ್ನದಲ್ಲಿ ಎಲ್ಲರೂ ಇದ್ದಾರಲ್ಲ, ಆ ಎಲ್ಲರ ಪ್ರಯತ್ನಕ್ಕೆ ಫಲ ಲಭಿಸಲಿ ಅನ್ನುವಂತಹ ಪ್ರಾರ್ಥನೆ ನಮ್ಮೆಲ್ಲರದಾಗಬೇಕಾಗಿದೆ. ಬಂಧುಗಳೇ, ನಾವು ಮಾಡುವಂಥ ಪೂಜಾ ಪುನಸ್ಕಾರಗಳಾಗಿರಬಹುದು, ನಾವು ಬೇಡಿಕೊಳ್ಳುವಂಥ ಭಗವಂತನಲ್ಲಿ ಬೇಡಿಕೊಳ್ಳುವಂಥ ಪ್ರಾರ್ಥನೆಯಲ್ಲಿ ಆಗಿರಬಹುದು, ಇವತ್ತಿನಿಂದ ನಾವೆಲ್ಲರೂ ಏನು ಮಾಡಬೇಕಾಗಿದೆ ಅಂದರೆ, ಆ ಭಗವಂತನಿಗೆ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತೀಯ ಸೇನೆ ವಿಜಯ ಪತಾಕೆಯನ್ನು ಹಾರಿಸಬೇಕು, ದುಷ್ಟ ಸಂಹಾರವಾಗಬೇಕು, ದುಷ್ಟರ ನಾಶವಾಗಬೇಕು, ಪಾಕಿಸ್ತಾನದವರು ಪರಾಭವವನ್ನು ಅನುಭವಿಸಬೇಕು ಅನ್ನುವಂತಹ ಒಂದು ದಿಟ್ಟವಾಗಿರುವಂತಹ ಸಂಕಲ್ಪ ಸೇವೆಯನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ಎಲ್ಲ ಪುರೋಹಿತರು ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳಲ್ಲಿ ಭಾರತ ವಿಜಯಶಾಲಿ ಆಗಲಿ ಅನ್ನುವಂಥ ಸಂಕಲ್ಪವನ್ನು ಮಾಡ್ರಿ. ಎಲ್ಲ ಮಹಿಳೆಯರು ಸಾಯಂಕಾಲ ಸಂಧ್ಯಾ ಸಮಯದಲ್ಲಿ ದೀಪವನ್ನು ಹಚ್ಚುವಾಗ ನಮ್ಮ ಭಾರತದ ಅನೇಕ ಸೈನಿಕರು ಹೋರಾಡ್ತಾ ಇದ್ದಾರಲ್ಲ, ಅನೇಕ ಮನೆಗಳ ದೀಪಗಳು ಆ ಗಡಿಯಲ್ಲಿ ಹೋಗಿ ಹೋರಾಟ ಮಾಡ್ತಾ ಇದ್ದಾವಲ್ಲ, ಅಂತ ಯಾವುದೇ ದೀಪಗಳು ಆರಬಾರ್ದು. ನಮ್ಮ ಭಾರತದ ಜ್ಯೋತಿ ಹಿಂಗೆ ಬೆಳಿಬೇಕಲ್ಲ, ಎಲ್ಲ ಸೈನಿಕರು ಭಾರತಕ್ಕಾಗಿ ಹೋರಾಡಿ ವಿಜಯಶಾಲಿಗಳಾಗಿ ಭಾರತಕ್ಕೆ ಮರಳಿ ಬರುವಂತಾಗಲಿ ಅನ್ನುವಂತಹ ಒಂದು ವಿಶೇಷವಾದ ಸಂಕಲ್ಪವನ್ನು ಮಾಡಿ ದೀಪವನ್ನು ಹಚ್ಚುವಂಥವರಾಗಬೇಕು. ಯಾವುದೇ ಜಾತಿ, ಮತ, ಪಂಥ, ಧರ್ಮಗಳ ಗೊಂದಲಕ್ಕೆ ಬೀಳಲಾರ್ದೆ ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಒಂದು ವಿಶೇಷವಾಗಿರುವಂತಹ ಮನೋಭಾವನೆಯನ್ನು ಇಟ್ಕೊಂಡು ನಾವೆಲ್ಲರೂ ಭಗವಂತನಿಗೆ ಕೋರಿಕೆಯನ್ನು ಸಲ್ಲಿಸಬೇಕಾಗಿದೆ. ಇದು ಯಾವ ಧರ್ಮ ಅಲ್ಲ, ಯಾವ ಜಾತಿ ಅಲ್ಲ, ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆಯಿಂದ ಈ ನಮ್ಮ ಸೈನಿಕರಿಗೆ, ಹೋರಾಟ ಮಾಡುವಂಥ ಸೈನಿಕರಿಗೆ ಪ್ರೋತ್ಸಾಹವನ್ನು ತುಂಬಬೇಕಾಗಿರುವಂಥದ್ದು, ಸಾಧ್ಯವಾದಷ್ಟು ಅವರಿಗೆ ಸೇವೆ ಸಲ್ಲಿಸುವಂಥದ್ದು. ನಮ್ಮ ಭಾರತೀಯ ಸೇನೆಯನ್ನು ಕಂಡು ಹೆಮ್ಮೆ ಆಗ್ತದೆ, ಹೆಮ್ಮೆ ಆಗ್ತದೆ. ಆ ಬೇರೆ ದೇಶದ ಪಾಕಿಸ್ತಾನದ ಕೆಲವು ಬಾಂಬ್ಗಳು ಬಂದು ನಮ್ಮ ದೇಶಕ್ಕೆ ಅಟ್ಯಾಕ್ ಮಾಡುವುದಕ್ಕಿಂತ ಮುಂಚೆನೇ ಆ ಬಾಂಬ್ಗಳನ್ನೇ ಹೊಡೆದುರುಳಿಸ್ತಾರೆ, ಆ ಮಿಸೈಲ್ಗಳನ್ನೇ ಹೊಡೆದುರುಳಿಸ್ತಾರೆ. ಅಂದರೆ ನಮ್ಮಲ್ಲಿ ಅದಂಥ ತಾಕತ್ತಿರಬೇಕು ಅನ್ನುವುದನ್ನು ನಾವು ಯಾವತ್ತೂ ಮರಿಬಾರ್ದು. ಇಂತಹ ತಾಕತ್ತಿನಲ್ಲಿರುವಂತಹ ನಾವು ಇಷ್ಟು ಧೈರ್ಯವಾಗಿ, ಇಷ್ಟು ಸಂತೋಷವಾಗಿ ಇವತ್ತು ನಮ್ಮ ಮನೆಯಲ್ಲಿ ನಾವು ಕುಂತ್ಕೊಂಡು ಒಂದು ಹೊತ್ತು ಊಟ ಮಾಡ್ತೀವಿ ಅಂದರೆ ಅದಕ್ಕೆಲ್ಲದಕ್ಕೂ ಕಾರಣ ಗಡಿಯಲ್ಲಿ ನಿಂತು ನಮ್ಮನ್ನು ಸಂರಕ್ಷಣೆ ಮಾಡುವಂಥ ಸೈನಿಕರಿಗೆ ಸಲ್ಲಬೇಕಾಗ್ತದೆ ಆ ಕೀರ್ತಿ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಸೈನಿಕರು ಅತ್ಯಂತ ಉತ್ತಮವಾಗಿ ಯುದ್ಧವನ್ನು ಮಾಡಲಿ, ಅವರಿಗೆ ಯಾವುದೇ ಪ್ರಾಣಾಪಾಯಗಳಾಗಬಾರ್ದು, ಅವರು ಯಾವುದೇ ಅಪಘಾತಕ್ಕೀಡಾಗಬಾರ್ದು, ಅವರಿಂದ ಹೋಗುವಂಥ ಎಲ್ಲ ಮದ್ದು ಗುಂಡುಗಳು ವಿರೋಧಿ ರಾಷ್ಟ್ರದ, ಶತ್ರು ರಾಷ್ಟ್ರದ, ಪಾಕಿಸ್ತಾನದ ಎಲ್ಲ ರಾಷ್ಟ್ರದಲ್ಲಿರುವಂತಹ ದುಷ್ಟರಿಗೆ ಅವರ ಎದೆ ಬಗೆಯಲಿ ಅನ್ನುವಂತಹ ಒಂದು ಸಂಕಲ್ಪವನ್ನು ನಾವು ಮಾಡಬೇಕಾಗಿದೆ. ಹಾಗಾಗಿ ಯಡೂರು ಕ್ಷೇತ್ರದಲ್ಲಿ ಇವತ್ತು ಸಾಯಂಕಾಲ ಸರಿಯಾಗಿ 6 ಗಂಟೆಗೆ ವೀರಭದ್ರೇಶ್ವರ ಗರ್ಭಗುಡಿಯ ದೇವಾಲಯದ ಮುಂಭಾಗದಲ್ಲಿ ಅನೇಕ ನೂರಾರು ವೇದ ವಿದ್ಯಾರ್ಥಿಗಳಿಂದ, ಆ ವೇದ ಪಂಡಿತರಿಂದ ವಿಶೇಷವಾಗಿರುವಂತಹ ಈ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಭಾರತ ವಿಜಯವಾಗಲಿ ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಜಯಾದಿ ಹೋಮವನ್ನು ಏರ್ಪಾಡು ಮಾಡಲಾಗಿದೆ. ಅದರ ಜೊತೆಗೆ ನಮ್ಮೆಲ್ಲ ಸೈನಿಕರು ಅಲ್ಲಲ್ಲಿ ಅಪಘಾತಗಳಾಗಿ, ಅಲ್ಲಲ್ಲಿ ಗಾಯಗಳಾಗಿ ನರಳಾಡ್ತಿರುವಂತಹ ನಮ್ಮ ಸೈನಿಕರಿಗೆ ಆ ಧನ್ವಂತರಿಯ ಆಶೀರ್ವಾದವಾಗಲಿ, ಆ ಮಹಾಮೃತ್ಯುಂಜಯನ ಅನುಗ್ರಹವಾಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು, ಎಲ್ಲರೂ ಮೃತ್ಯುವನ್ನು ಜಯಿಸಿ ಗೆದ್ದು ಬರಲಿ ಅನ್ನುವಂಥ ಮಹಾ ಉದ್ದೇಶವನ್ನು ಇಟ್ಕೊಂಡು ಮಹಾಮೃತ್ಯುಂಜಯ ಹೋಮವನ್ನು ಕೂಡ ಈ ಯಡೂರು ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿ, ತಮ್ಮ ತಮ್ಮ ಸ್ಥಾನಗಳಲ್ಲಿ ಇದ್ದಲ್ಲಿಂದಲೇ ಆ ಭಗವಂತನಿಗೆ ನೀವೆಲ್ಲರೂ ಕೂಡ ಬೇಡಿಕೊಳ್ಳೋದಿಷ್ಟೇ, ಹೇ ಭಗವಂತ, ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಕಿಸ್ತಾನಿ ಪಾಪಿಗಳು ನಾಶವಾಗಲಿ, ಭಾರತ ವಿಜಯಶಾಲಿಯಾಗಿ ಬರಲಿ ಅನ್ನುವಂಥ ಸಂಕಲ್ಪವನ್ನು ನಾವೆಲ್ಲರೂ ಮಾಡೋಣ ವೀಕ್ಷಕರೇ.